ಶ್ರಾವಣ ಮಾಸದಲ್ಲಿ ಮೊದಲು ಬರೋದು ಮಂಗಳಗೌರಿ ವ್ರತ. ಮದುವೆ ಆದ ಕೂಡಲೇ, ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿದ ಕೂಡಲೇ ಈ ಮಂಗಳಗೌರಿ ವ್ರತವನ್ನು ಕನಿಷ್ಠ ಐದು ವರ್ಷ ಮಾಡೋದು ಎಂಬುದಾಗಿ ಒಂದು ನಿಯಮ. ನಾವು ಯೋಗ ಸಂಪ್ರದಾಯಕ್ಕೆ ಸೇರಿದ್ದರಿಂದ ಶಿವನ ಅನುಗ್ರಹ ಇಲ್ಲದೆ ಮನಸ್ಸು ನಮ್ಮ ಹತೋಟಿಗೆ ಬರಲಾರದು. ಹಾಗೆ ಮಾತು ದೇವಿ. ನಮ್ಮ ಬದುಕು ಚೆನ್ನಾಗಿರಬೇಕು, ಸಂಸಾರ ಚೆನ್ನಾಗಿರಬೇಕು ಅಂದರೆ ಆಲೋಚನೆ ಚೆನ್ನಾಗಿರಬೇಕು ಮತ್ತು ಅದನ್ನು ಸರಿಯಾಗಿ ಇನ್ನೊಬ್ಬರಿಗೆ ನೋವಾಗದಂತೆ ಅಭಿವ್ಯಕ್ತಿ ಮಾಡುವ, ಇನ್ನೊಬ್ಬರು ಅಭಿವ್ಯಕ್ತಿ ಮಾಡಿದ್ದನ್ನು ಅರ್ಥ ಮಾಡಿಕೊಳ್ಳುವ ಮನಸ್ಥಿತಿ, ಇವೆರಡು ಪೂರಕವಾಗಿರಬೇಕು. ಅದಕ್ಕೆ ಗಂಡ ಹೆಂಡರ ಸಂಬಂಧ ಗೌರಿ ಮತ್ತು ಶಿವನ ಥರ ಇರಬೇಕು ಅಂತ ಹೇಳ್ತಾರೆ. ಮತ್ತು ಈ ಶಿವನ ಮತ್ತು ಪಾರ್ವತಿಯ ಅನುಗ್ರಹ ಇಲ್ಲದೆ ಸಾಂಸಾರಿಕ ಜೀವನ ಅಷ್ಟು ಅರ್ಥಬದ್ಧವಾಗಲಾರದು. ಅದು ಶಿವ ಮತ್ತು ಪಾರ್ವತಿಯ ಅನುಗ್ರಹ ಇತ್ತು ಅಂತಾದರೆ ಆ ಸಂಸಾರ ಏನಿದೆಯಲ್ಲ ಅದು ಮುಕ್ತಿಗೆ ಸೋಪಾನ ಆಗತ್ತೆ, ಇಲ್ಲ ಬಂಧನಕ್ಕೆ ಕಾರಣ ಆಗತ್ತೆ. ಆದ್ದರಿಂದ ಮರೆಯದೆ ಮದುವೆ ಆದವರು ಕನಿಷ್ಠ ಪಕ್ಷ ಐದು ವರ್ಷವಾದರೂ ಈ ಮಂಗಳವಾರ, ಪ್ರತಿ ಮಂಗಳವಾರವನ್ನು ಮಾಡಿಕೊಂಡು ಗೌರಿ ವ್ರತವನ್ನು ಮಾಡೋದು ತುಂಬ ವಿಶೇಷ. ಆಗಸ್ಟ್ ಆರನೇ ತಾರೀಕು ಮಂಗಲ ಗೌರಿ ವ್ರತ ಪ್ರತಿ ಮಂಗಳವಾರವನ್ನು ಮಾಡಬೇಕು. ಕೊನೆಯ ಮಂಗಳವಾರ ವಿಶೇಷವಾಗಿ ಮಾಡಬೇಕು. ಇದು ವ್ರತ, ಹಬ್ಬ ಅಲ್ಲ. ವ್ರತವನ್ನಾಗಿ ಆಚರಿಸಿ, ಆಡಂಬರ ಮಾಡಿ ಇನ್ನೊಬ್ಬರ ಹೊಟ್ಟೆಯನ್ನು ಉರಿಸ್ಲಿಕ್ಕೆ ಹೋಗಿ ನಮ್ಮ ಕಿಸಿಯು ಕೂಡ ಉರಿದು ಹೋಗುತ್ತೆ. ಅದು ಸಾತ್ವಿಕ ಆಗಲಾರದು.